ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ. ಇವತ್ತು ನಾನು ನಿಮಗೆ ತೋರ್ಸೋಕ್ಕೆ ಹೊರಟಿರೋದು ಸಿಂಗಪುರ್ನ ಚಾಂಗಿ ಏರ್ಪೋರ್ಟು. ನಾನು ರೀಸೆಂಟಾಗಿ ಸಿಂಗಪುರಿಂದ bangalore ಗೆ travel ಮಾಡಿದೆ. travel ಮಾಡುವ
ಈ ಸಲ ಚಾಂಗಿ ಏರ್ಪೋರ್ಟ್ನಲ್ಲಿ ಮಾಡಿರೋಂಥ ಕೆಲವೊಂದು ಸ್ಪೆಷಲ್ ಫೋಟೋಗ್ರಫಿ ಸ್ಪಾಟ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಇದು ಟ್ರಾನ್ಸಿಟ್ಗೆ ಜಾಸ್ತಿ ಚೂಸ್ ಮಾಡೋವಂಥ ಏರ್ಪೋರ್ಟ್ ಅಲ್ವಾ, ಆದ್ದರಿಂದ ಇಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುವಂಥ ಕೆಲವೊಂದು ಜಾಗಗಳನ್ನೂ ಕೂಡ ಇಲ್ಲಿ ಒಳಗಡೆ ಇದೆ ಚಾಂಗಿ ಏರ್ಪೋರ್ಟ್ನಲ್ಲಿ. ಚೆಕ್ ಇನ್ ಆದ ತಕ್ಷಣ ಸಿಗುತ್ತೆ. ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನೆಲ್ಲ ನಿಮಗೆ ಈ ವಿಡಿಯೋನಲ್ಲಿ ನಾನು ತೋರಿಸ್ತಾ ಬರ್ತೀನಿ. ನೋಡ್ತಾ ಹೋಗಿ ಹೇಗಿದೆ ಅಂತ ತಿಳ್ಕೊಳ್ಳಿ. ಈಗ ನೀವು ನೋಡ್ತಾ ಇರೋವಂಥದ್ದು ಫ್ಲೋರ್ನಲ್ಲಿ ಮಾಡಿರೋ ಅಂಥ ಒಂದು ಅಕ್ವೇರಿಯಮು. ಇದು ಕಂಪ್ಲೀಟಾಗಿ ಇದನ್ನ ಕೆಳಗಡೆ ನಿಮಗೆ ಮೀನುಗಳನ್ನ ಇಟ್ಟಿದ್ದಾರೆ, ಹಾಗೆ ಸ್ಟೋನ್ಸ್ ಹಾಕಿದ್ದಾರೆ. ಸೊ ಅದು ಅಕ್ವೇರಿಯಂ ಥರ ಇದೆ. ಇದಕ್ಕೆ ಮೇಲ್ಗಡೆನೆ ನಮಗೆ ಒಂದು ಡಿಸ್ಪ್ಲೇ ಹಾಕ್ತಾ ಇರ್ತಾರೆ. ಒಂದೊಂದ್ಸಲಿ ಕ್ಲೌಡ್ಸ್ನ ತೋರಿಸ್ತಾರೆ, ಆಕಾಶ ತೋರಿಸ್ತಾರೆ, ಮೋಡಗಳು ಮೂವ್ ಆಗ್ತಾ ಇರೋ ಥರ ಕಾಣಿಸುತ್ತೆ. ಇನ್ನು ಕೆಲವೊಂದ್ಸಲಿ ನಮಗೆ ಅದರಲ್ಲಿ ಅಕ್ವಾಟಿಕ್ ಅನಿಮಲ್ಸ್ ಅಥವಾ ಸ್ವಲ್ಪ ಸಮುದ್ರದ ಒಳಗಡೆ ಇರೋವಂಥ ಸೀನನ್ನು ಅವರು ಡಿಸ್ಪ್ಲೇ ಮಾಡ್ತಾ ಹೋಗ್ತಾರೆ. ಇಲ್ಲಿ ನಾವು ಚೆಕ್ ಇನ್ ಆದ ತಕ್ಷಣ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಹೇಗಿದ್ರು ನಾವು ಏರ್ಪೋರ್ಟಿಗೆ ಮುಂಚೆನೇ ಹೋಗಿರ್ತೀವಿ ಅಲ್ಲ, ನಮ್ಮ ಫ್ಲೈಟ್ಗಿಂತ ಮುಂಚೆ, ಆ ಟೈಮ್ನಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡೋಕೆ ಆಗೋವಂಥ ಒಂದು ಜಾಗ ಇದು. ಸೊ ಅದನ್ನು ನೀವು ನೋಡ್ಬೋದು ಇಲ್ಲಿ. ಇದು ಇಮಿಡಿಯೇಟ್ಲಿ ನಾವು ಚೆಕ್ ಇನ್ ಆದ ತಕ್ಷಣ ನಾವು ಗೇಟ್ಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ಸಿಗತ್ತೆ ಎಂಟ್ರೆನ್ಸ್ನಲ್ಲಿ. ಸೊ ಇಲ್ಲಿ ನೀವು ನೋಡಿಕೊಂಡು ಈ ಅಕ್ವೇರಿಯಂನಲ್ಲಿ ತುಂಬ ಚೆನ್ನಾಗಿದೆ. ಗಿಡಗಳನ್ನ ಕೂಡ ಹಾಕ್ಯಾರೆ, ಹಾಗೆ ಕೆಳಗಡೆ ಮೀನುಗಳನ್ನ ಕೂಡ ಕೆಲವೊಂದು ಮೀನುಗಳನ್ನ ಬಿಟ್ಟಿದ್ದಾರೆ, ಹಾಗೆ ಪ್ಲ್ಯಾನ್ಸ್ ಕೂಡ ಇದೆ ಅದರಲ್ಲಿ. ಇದೆಲ್ಲ ಫ್ಲೋರ್ ಲೆವೆಲಲ್ಲಿ ಮಾಡಿರೋ ಅಂಥದ್ದು, ಅದನ್ನು ನೋಡ್ಬೋದು. ಹಾಗೇನೆ ಮೇಲ್ಗಡೆ ಆಕಾಶ ಥರ ಅಥವಾ ಈ ಹೇಳಿದ್ನಲ್ಲ ಆಲ್ರೆಡಿ ಅಕ್ವಾಟಿಕ್ ಸೀನರಿ ಬರುತ್ತೆ, ಅದನ್ನ ಕೂಡ ನೀವು ನೋಡಬಹುದು. ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮುಂದಕ್ಕೆ ನಿಮ್ಮ ಯಾವ ಗೇಟ್ಗೆ ನಿಮ್ಮದು ಫ್ಲೈಟ್ ಬರುತ್ತೆ ಅಂತ ಇರುತ್ತೋ ನಿಮ್ಮ ಬೋರ್ಡಿಂಗ್ ಪ್ರಾಸಲ್ಲಿ ಅಲ್ಲಿಗೆ ನೀವು ಹೋಗ್ಬೋದು. ನೋಡಿ, ಇವಾಗ ಆಕಾಶನ ನಾನು ಫೋಕಸ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಅಂತ. ಆಕಾಶ ಡಿಸ್ಪ್ಲೇ ಬಂದಾಗ ಈ ಏರ್ಪೋರ್ಟ್ ಒಳಗಡೆ ಮಾಡಿರೋವಂಥದ್ದು ಇದು. ಹಾಗೇನೆ ಇದನ್ನು ತೋರಿಸಿದ್ದೀನಿ, ಅಕ್ವಾಟಿಕ್ ವ್ಯೂ ಬರುತ್ತಲ್ಲ ಅದು ಹೇಗೆ ಕಾಣಿಸುತ್ತೆ ಅಂತ ಅದನ್ನು ಕೂಡ ನಾನು ಇದರಲ್ಲಿ ಕವರ್ ಮಾಡಿದ್ದೀನಿ. ಸ್ವಲ್ಪ ಟೈಮ್ ಸಿಕ್ತಲ್ಲ ನನಗೆ ಆ ಟೈಮ್ನಲ್ಲಿ ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ನಾನು ಆ ಅಕ್ವೇರಿಯಂ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೆ, ಆವಾಗ ಸ್ವಲ್ಪ ಲೈಟ್ ರಿಫ್ಲೆಕ್ಷನ್ ಕೂಡ ಇತ್ತು, ಅದು ಕವರ್ ಆಗಿದೆ. ಸಣ್ಣ ಸಣ್ಣ ಮೀನುಗಳು ಕೂಡ ನೀವು ನೋಡ್ಬೋದು, ಇಲ್ಲಿ ಆರೆಂಜ್ ಮೀನುಗಳೆಲ್ಲ ಕಾಣಿಸ್ತಾ ಇದೆ. ಈಗ ನೋಡಿ, ಇದು ಸುತ್ತ ಹೀಗಿದೆ, ಔಟರ್ ಇದು ಸರೌಂಡಿಂಗು ನಿಮಗೆ ಈ ಥರ ಕಾಣಿಸುತ್ತೆ, ಫುಲ್ಲು ಲೈಟ್ ಆಗಿದೆ. ಇವಾಗ ಮತ್ತೆ ಅಕ್ವಾಟಿಕ್ ಸೀನ್ ಬಂತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡಿ.
ಕಾಣಿಸ್ತಾ ಇದೆ ಅಲ್ವಾ? ಫಸ್ಟು ನೀರು ಬರೋ ಥರ ಆಗತ್ತೆ. ಹಾಗೆ ನೀರಿನಲ್ಲಿರೋ ಅಂಥ ಪ್ರಾಣಿಗಳು, ಇಲ್ಲಿ ನೀರು ನಾಯಿಗಳು ಅಂದರೆ ಓಟರ್ಸು ಜಾಸ್ತಿ ಇದೆ. ಸೊ ಅದು ಆಮೇಲೆ ಮೀನುಗಳು ಬರೋ ಥರ, ಒಂದು ಬೋಟ್ ಹಾದು ಹೋಗೋ ಥರ ಅಲ್ಲಿ ಅದೆಲ್ಲನೂ ಅವರು ಡಿಸ್ಪ್ಲೇ ಮಾಡ್ತಾರೆ. ಇದೆಲ್ಲ ರೂಫಲ್ಲಿರುವಂಥ ಡಿಸ್ಪ್ಲೇ, ಅದೆಲ್ಲ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ಇನ್ನೊಂದು ಏನಂದರೆ ಚಾಂಗಿ ಏರ್ಪೋರ್ಟ್ನಲ್ಲಿ ತುಂಬ ಟರ್ಮಿನಲ್ಸ್ ಇದೆ. ಇದು ಟರ್ಮಿನಲ್ 2ನಲ್ಲಿರುವಂಥ ಒಂದು ಡಿಸ್ಪ್ಲೇ ಇದು. ನಮ್ಮದು ನಾರ್ಮಲಾಗಿ ಅಂತ ಫ್ಲೈಟು ನಮಗೆ ಟರ್ಮಿನಲ್ 2ನಲ್ಲೇ ಇರುತ್ತೆ. ಆದರೆ ಡಿಪೆಂಡಿಂಗ್ ಆನ್ our airlines ಬೇರೆ ಬೇರೆ ಗೇಟ್ಸಲ್ಲಿ ಬರುತ್ತಲ್ವ, ಹಾಗೆ ಇವಾಗ ಕಾಣಿಸ್ತಾ ಇದೆ ನೋಡಿ ನಿಮಗೆ ಎಷ್ಟು ಮೀನುಗಳ ಥರ ಎಲ್ಲ ಬರೋದು ಸ್ಟಾರ್ಟ್ ಆಯಿತು. ಹಾಗೆ ಮುಂದೇನು ನಾನು ಇದನ್ನೇ ನೀಟಾಗಿ ಕವರ್ ಮಾಡಿದ್ದೀನಿ, ಅಕ್ವಾಟಿಕ್ ಸೀನು ಅಥವಾ ಒಂದು ವ್ಯೂ ಅಂತ ಹೇಳ್ಬೋದು. ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರೋದು ಆ ವಿಡಿಯೋದೇ ಒಂದು ಮ್ಯೂಸಿಕ್ಕು ಕೇಳಿಸ್ಕೋಬೋದು ನೀವು, ಎಷ್ಟು ಒಂಥರ ಪೀಸ್ಫುಲ್ಲಾಗಿದೆ ಅದು ಅಂತ. ನಮಗೆ ಟೈಮ್ ಇದ್ದರೆ ಇದನ್ನೆಲ್ಲ ನೋಡೋಕ್ಕೆ ಸಿಗತ್ತೆ, ಚಾನ್ಸ್ ಸಿಗತ್ತೆ. ನಾವೇ ಲೇಟಾಗಿ ಹೊರಟ್ಬಿಟ್ರೆ ನಮಗೆ ರಶ್ ಮಾಡ್ತಾ ಇರ್ತೀವಿ, ಆ ಟೈಮಲ್ಲಿ ನಮ್ಗೆ ಅದೆಲ್ಲ ಕ್ಲೀನಾಗಿ ನೋಡೋಕ್ಕೆ ಸಿಗಲ್ಲ. ಆದಷ್ಟು ಬೇಗ ಹೋದರೆ ಇದನ್ನೆಲ್ಲ ನಾವು ಏರ್ಪೋರ್ಟ್ನಲ್ಲಿ ನೋಡಬಹುದು. ನಂದು ಬೆಳಗ್ಗೆ ಮುಂಚೆನೇ ಫ್ಲೈಟ್ ಇದ್ದಿದ್ದರಿಂದ ನನಗೆ ಇದೆಲ್ಲ ತೊಗೊಳಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ನಾನು ಸ್ವಲ್ಪ ಮುಂಚೆನೂ ಹೋಗಿದ್ದೆ. ಮೋರೋವರ್ ಇಲ್ಲಿ ಇಮಿಗ್ರೇಷನ್ ಎಲ್ಲ ಆಟೋಮೆಟಿಕ್ಕು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಜೊತೆಗೆ ಇದನ್ನು ನೋಡ್ತಾ ಬನ್ನಿ, ಎಷ್ಟು ಚೆನ್ನಾಗಿ ನೀರಲ್ಲಿ ಬರುವಂಥ ಸಣ್ಣ ಸಣ್ಣ ಅಲೆಗಳ ಥರ ಒಂದು ಮೂಮೆಂಟ್ಸ್ ಆಗಿರ್ಬೋದು, ನಮ್ಮ ನೀರಿನಲ್ಲಿರುವಂಥ ಪ್ರಾಣಿಗಳು ಮೂವ್ ಆದಾಗ ಅಥವಾ ಸಣ್ಣದಾಗಿ ಒಂದು ಲೋಟಸ್ಸು ಅಥವಾ ಕಮಲದ ಎಲೆಗಳು, ಇದನ್ನೆಲ್ಲ ಎಷ್ಟು ನೀಟಾಗಿ ಡಿಸ್ಪ್ಲೇ ಮಾಡಿದ್ದಾರೆ ರೂಫ್ ಲೆವೆಲಲ್ಲಿ ಅಂತ.
ಇನ್ನೊಂದು ಏನು ಥೀಮ್ ಅಂದರೆ ಈ ವೈಲ್ಡ್ ಅಡ್ವೆಂಚರ್ದು ಥರದ್ದು ಒಂದು ಥೀಮ್ ಮಾಡಿದರು, ಅದು ಕೂಡ ನೀವು ಇಲ್ಲಿ ನೋಡ್ಬೋದು. ಜಿರಾಫ್ ಮತ್ತು ಒಂದು ಜೀಪು ಜೊತೆಗೆ ಒಂದು ಚೀತಾ ಥರ ಎಲ್ಲ ಡಿಸ್ಪ್ಲೇ ಮಾಡಿದರು. ಇಲ್ಲಿ ಝೂ ಕೂಡ ಫೇಮಸ್ ಅಲ್ವಾ, ಇವಾಗ ರಜಾದ ಸೀಸನ್ ಇರೋದ್ರಿಂದ ಟೂರಿಸ್ಟು ಜಾಸ್ತಿ ಬರ್ತಾರೆ ಅಂತ ಈ ಆರ್ಕಿಡ್ಸ್ನ ಕೂಡ ಏರ್ಪೋರ್ಟ್ ಒಳಗಡೆನೇ ಇಟ್ಟಿದ್ರು. ಸೊ ಇಲ್ಲಿ ಕೂಡ ತುಂಬ ಜನ ಫೋಟೋಸ್ ಎಲ್ಲ ತಗೋತಾ ಇದ್ರು. ಇದು ಕೂಡ ಚೆನ್ನಾಗಿತ್ತು. ಒಂದು ದೊಡ್ಡ ವಾಸ್ ಥರ ಮಾಡಿದ್ರು ಆರ್ಕಿಡ್ದು, ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದನ್ನೆಲ್ಲ ಕವರ್ ಮಾಡಿದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ನೀಟಾಗಿ ಅಬ್ಸರ್ವ್ ಮಾಡಿ, ಚೆನ್ನಾಗಿದೆ. ಇದಲ್ಲದೆ ಇನ್ನೂ ಏನೋ ಕಾರ್ಟೂನ್ಸ್ದೆಲ್ಲ ಇಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟೆ, ಆದರೆ ಅಲ್ಲಿಗೆಲ್ಲ ಹೋಗೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಇದಿಷ್ಟನ್ನು ನೋಡಿಕೊಂಡು ಹಾಗೆ ನಾನು ನನ್ನ ಫ್ಲೈಟ್ ಬರೋ ಅಂಥ ಗೇಟ್ ಕಡೆಗೆ ಹೋದೆ. ಸೊ ಇದೆಲ್ಲ ಆರ್ಕಿಡ್ಸ್ ಡಿಸ್ಪ್ಲೇ ಮಾಡಿರೋ ಅಂಥದ್ದು, ಎಲ್ಲ ಏರ್ಪೋರ್ಟ್ ಒಳಗಡೆ ಇರೋ ಅಂಥದ್ದು ಇದೆಲ್ಲ. ಆರ್ಕಿಡ್ಸ್ಗೆ ಅಂತಲೇ ಒಂದು ಬೊಟಾನಿಕಲ್ ಗಾರ್ಡನ್ ಅನ್ನೋ ಒಂದು ಜಾಗ ಇದೆ, ಅಲ್ಲಿ ಅದನ್ನೆಲ್ಲ ತುಂಬ ಚೆನ್ನಾಗಿಟ್ಟಿರ್ತಾರೆ. ಅದಲ್ಲದೆ ಗಾರ್ಡನ್ ಬೈ the ಬೇ ಅಂತ ಇನ್ನೂ ಒಂದು ಟೂರಿಸ್ಟ್ ಸ್ಪಾಟ್ ಕೂಡ ಇದೆ, ಅಲ್ಲಿ ಕೂಡ ನಾವು ಅದನ್ನೆಲ್ಲ ನೋಡಬಹುದು. ಮುಂದಿನ ವೀಡಿಯೋಗಳಲ್ಲಿ ಟೈಮ್ ಆದಾಗ ಹೋಗಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬಂದು ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ.
ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಗಾರ್ಡನ್ಸ್ ಎಲ್ಲ ಮೇಂಟೈನ್ ಮಾಡೋದ್ರಿಂದ ಆ ಥರ ಗ್ರೀನರಿ ಎಲ್ಲ ಇಷ್ಟಪಡೋರಿಗೆ ಈ ಥರ ಎಲ್ಲ ಒಂದು ಥೀಮು ಇಷ್ಟ ಆಗತ್ತೆ ಅಂತ ನಾನು ಅನ್ಕೋತೀನಿ. ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂಥರ ಮಾಡರ್ನ್ ಏರ್ಪೋರ್ಟ್ ಆದರೂ ನಮಗಿದೆಲ್ಲ ಕಾಣಿಸುತ್ತೆ ಚೆನ್ನಾಗಿ. ಅಂತೂ ಇಂತೂ ನಮ್ಮ ಫ್ಲೈಟ್ ಬಂತು, ನಂದು ಸೆಕ್ಯೂರಿಟಿ ಚೆಕ್ ಆಯಿತು. ಹೇಳಿದ್ದಕ್ಕಿಂತ ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆಯಿತು ಅನಿಸುತ್ತೆ ಫ್ಲೈಟ್ ಹೊರಡೋದು. ಆದ್ರೂ ನೀಟಾಗಿ ಮ್ಯಾನೇಜ್ ಮಾಡಿದ್ರು. ನಾನು ಬಂದಿದ್ದು ಈ ಸಲ Air India flight, Vistara flights ಹಾಕಿದ್ದಾರೆ. ಬಜೆಟ್ ಫ್ರೆಂಡ್ಲಿ ಇದೆ ವಿಸ್ತಾರ ಫ್ಲೈಟ್ಸು. ಈಗ ಬೆಂಗಳೂರಿನಿಂದ 5 ಫ್ಲೈಟ್ಸ್ ಹಾಕಿದ್ದಾರೆ ಸಿಂಗಪೂರ್ಗೆ. ಏರ್ ಇಂಡಿಯಾ ಇದೆ, Singapore ಏರ್ಲೈನ್ಸ್ ಇದೆ, ಇಂಡಿಗೋ ಇದೆ. ನಮಗೆ ಯಾವ ಥರ ಬೇಕೋ ಅದನ್ನು ನಾವು ಚೂಸ್ ಮಾಡ್ಕೊಳ್ಬೋದು. ಆಕಾಶನೆಲ್ಲ ನೋಡ್ತಾ, ಕೆಳಗಡೆ ಇರೋ ಸಮುದ್ರದಲ್ಲಿರೋವಂಥ ಕೆಲವೊಂದು ಹಡಗುಗಳನ್ನು ನೋಡ್ತಾ ಸಿಂಗಪೂರಿಂದ ಹೊರಟೆ. ನಾನು ಬೆಂಗಳೂರಿಗೆ ಯಾವಾಗ ರೀಚ್ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಹಾಗೆ ಮೋಡಗಳು ಬಂದವು. ಮೋಡಗಳನ್ನೂ ಸ್ವಲ್ಪ ವಿಂಡೋ ಸೀಟ್ ಸಿಕ್ಕಿದ್ರಿಂದ ಅದನ್ನು ಕೂಡ ನೋಡ್ಕೊಳ್ತಾ ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಸ್ವಲ್ಪ ಹೊತ್ತು ಬೆಳಗ್ಗೆ ಬೇಗನೆ ಮನೆ ಬಿಟ್ಟಿದ್ರಿಂದ ನಿದ್ದೆ ಕೂಡ ಬರ್ತಾಯಿತ್ತು. ಹಾಗೆ ಸ್ವಲ್ಪ ಮಲ್ಕೊಂಡಿದ್ದೆ. ಹಾಗೆ ಇದನ್ನೆಲ್ಲ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಮಧ್ಯದಲ್ಲಿ ಎಚ್ಚರ ಆದ ತಕ್ಷಣ ಇನ್ನೂ ಎಷ್ಟು ದೂರ ಇದೆಯಪ್ಪ ನಮ್ಮ ಬೆಂಗಳೂರು ಅಂತ ಅಲ್ಲಿ ಅವರು ಕೊಟ್ಟಿರೋ ಅಂಥ ಒಂದು ನೆಟ್ವರ್ಕ್ನಲ್ಲಿ ನೋಡ್ಕೊಳ್ತಾ ಕೂತಿರುವಾಗ ಏರ್ ಹೋಸ್ಟೆಸ್ ಬಂದು ನಮಗೆ ಉಪ್ಪಿಟ್ಟು, ಇಡ್ಲಿ, ಸಾಂಬಾರು ಕೊಟ್ಟರು. ಜೊತೆಗೆ ಮ್ಯಾಂಗೋ ಯೋಗರ್ಟು, ಬಟರು ಮತ್ತು ಅಮೂಲ್ ಬಟರ್ ಜೊತೆಗೆ ಬನ್ ಕೂಡ ಕೊಟ್ಟರು. ಚೆನ್ನಾಗಿರುತ್ತೆ ಊಟ ಕೂಡ. ಇದು ಬ್ರೇಕ್ಫಾಸ್ಟ್ ಇದು. ಹಾಗೆ ಬರ್ತಾ ಇರಬೇಕಾದ್ರೆ ನಮ್ಮ ದೇವನಹಳ್ಳಿ ಕಾಣಿಸ್ತು, ನೋಡಿಕೊಂಡು ನಾನು ಆರಾಮಾಗಿ ಬೆಂಗಳೂರಿಗೆ ರೀಚ್ ಆದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ bye bye, take care, thank you. ಧನ್ಯವಾದಗಳು.